Haliyal Joida ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಕ್ಷೇತ್ರಾಧ್ಯಕ್ಷರಾಗಿ ಆಯ್ಕೆಯಾದ ಯುವ ಮುಖಂಡ ಹಾಗೂ ಪ್ರವಾಸೋದ್ಯಮಿಯಾಗಿರುವ ಶ್ರೀ ಅಬ್ದುಲ್ ಕರೀಂ ಖತೀಬ್ ಅವರು ಆಯ್ಕೆಗೆ ಸಹಕರಿಸಿದ ಸರ್ವರಿಗೂ ಶತಕೋಟಿ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ರಾಜಕೀಯ ಗುರುಗಳು, ಮಾರ್ಗದರ್ಶಕರು ಮತ್ತು ಸದಾ ಆಶೀರ್ವಾದವನ್ನು ಮಾಡುತ್ತಿರುವ ರಾಜ್ಯ ಕಂಡ ಮುತ್ಸದಿ ಜನನಾಯಕರು, ಕ್ಷೇತ್ರದ ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರೂ ಆಗಿರುವ ಆದರಣೀಯರಾದ ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆ ಜಿ ಅವರಿಗೆ ಶ್ರೀ ಅಬ್ದುಲ್ ಕರೀಂ ಖತೀಬ್ ಅವರು ಹೃದಯಾಂತರಾಳದ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಆಯ್ಕೆಗೆ ಸದಾ ಬೆಂಬಲವನ್ನು ನೀಡಿ ಪ್ರೋತ್ಸಾಹಿಸಿದ dandeli, haliyal ಮತ್ತು ಜೋಯಿಡದ ಬ್ಲಾಕ್ congress ಮತ್ತು ಮಹಿಳಾ congress ಹಾಗೂ ಪಕ್ಷದ ವಿವಿಧ ಘಟಕಗಳ ಸರ್ವ ಪದಾಧಿಕಾರಿಗಳಿಗೆ ಮತ್ತು ಸರ್ವ ಸದಸ್ಯರುಗಳಿಗೆ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿದ್ದಾರೆ. ತನ್ನ ಪ್ರತಿಯೊಂದು ಕಾರ್ಯ ಚಟುವಟಿಕೆಗಳಿಗೆ ಸದಾ ಮಾರ್ಗದರ್ಶನವನ್ನು ನೀಡುತ್ತಿರುವ congress ಪಕ್ಷದ ಹಿರಿಯ ಮುಖಂಡರಿಗೆ ಪ್ರೀತಿಯ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ತನ್ನ ಗೆಲುವಿಗೆ ಅಮೂಲ್ಯ ಮತ ನೀಡಿದ dandeli, haliyal ಮತ್ತು joida ತಾಲೂಕಿನ ಯುವ congress ಸದಸ್ಯರಿಗೆ ಹೃದಯ ಸ್ಪರ್ಶಿ ವಂದನೆಗಳು, ಅಭಿವಂದನೆಗಳನ್ನು ಶ್ರೀ ಅಬ್ದುಲ್ ಕರೀಂ ಖತೀಬ್ ಅವರು ಸಲ್ಲಿಸಿದ್ದಾರೆ. ಈ ಗೆಲುವಿಗೆ ಪ್ರತ್ಯಕ್ಷ ಪರೋಕ್ಷ ಬೆಂಬಲವನ್ನು ನೀಡಿ, ಸಹಕಾರವನ್ನು ನೀಡಿ ಪ್ರೋತ್ಸಾಹಿಸಿದ ಸರ್ವರಿಗೂ ಮತ್ತೊಮ್ಮೆ ಮಗದೊಮ್ಮೆ ಮನದಾಳದ ಕೃತಜ್ಞತೆಗಳನ್ನು ಶ್ರೀ ಅಬ್ದುಲ್ ಕರೀಂ ಖತೀಬ್ ಅವರು ಸಲ್ಲಿಸಿದ್ದಾರೆ. Haliyal joida ವಿಧಾನಸಭಾ ಕ್ಷೇತ್ರದಲ್ಲಿ ಯುವ congress ಸಮಿತಿಯನ್ನು ಬಲವರ್ಧನೆಗೊಳಿಸಲು ಸರ್ವರು ಮಾರ್ಗದರ್ಶನವನ್ನು ನೀಡಿ ಸಹಕರಿಸಿ ಪ್ರೋತ್ಸಾಹಿಸಬೇಕೆಂದು ವಿನಮ್ರವಾಗಿ ಶ್ರೀ ಅಬ್ದುಲ್ ಕರೀಂ ಖತೀಬ್ ಅವರು ವಿನಂತಿಸಿ ಮತ್ತೊಮ್ಮೆ ಮಗದೊಮ್ಮೆ ಸರ್ವರಿಗೂ ಮನದಾಳದ ಪ್ರೀತಿಯ ಮಮತೆಯ ವಂದನೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ನಮಸ್ಕಾರ ಎಲ್ರಿಗೂ. ನಾನು haliyal ಕ್ಷೇತ್ರಕ್ಕೆ ಇಂಡಿಯನ್ youth congress president ಎಂದು ಎಲೆಕ್ಷನ್ ಇತ್ತು, ಅದರೊಳಗೆ ಕಂಟೆಸ್ಟ್ ಮಾಡಿದ್ದೆ. ಸೊ ಅದರೊಳಗೆ ನಾನು ವಿನ್ ಆಗಿ ಡಿಕ್ಲೇರ್ ಆಗಿದ್ದೇನೆ. ಸೊ ನಾನು ನಮ್ಮದು ಎಲ್ಲ congress ಪಕ್ಷದವರಿಗೆ, ಆರ್.ವಿ. ದೇಶಪಾಂಡೆ ಸಾಹೇಬರಿಗೆ ಎಲ್ರಿಗೂ ಭಾಳ ಥ್ಯಾಂಕ್ಫುಲ್ ಇದ್ದೇನೆ. ಮತ್ತು ನಾನು ಏನೂ ಇದ್ದರೆ ಬೆಳೆ ಮುಂದಿಂದು ಎಲ್ಲ congress ಅವ್ರದ್ದು ಮಾರ್ಗದರ್ಶನ ಒಳಗೆ ಎಲ್ರದು ಯೂತಿಂದು ಏನು ನನ್ನ ಕಡೆಯಿಂದ ಕೆಲಸ ಆಗತ್ತೆ, ನಾನು ಅವ್ರಿಗೆ ಎಲ್ಲ ಸರಿ ಕೆಲಸ ಮಾಡಿ ಕೊಡೋದು ಪ್ರಯತ್ನ ಮಾಡ್ತೇನೆ.